ಇಲ್ಲ, ನಮಗೆ ನೆಹರು ಅವರಿಂದಾನೇ ಇಂಥ ಒಂದು ಅಶ್ಯೂರೆನ್ಸ್ ಬಂದಿದೆ, ಹಾಗಾಗಿ ನಾವಿದನ್ನು ಖಂಡಿತವಾಗಿ ನಂಬಿಕೊಳ್ಳೋಣ, ಇದರ ಬಗ್ಗೆ ಒಂದು ನಂಬಿಕೆ ಇಡೋಣ ಮತ್ತು ಒಕ್ಕೂಟ ಸರ್ಕಾರ ಯಾವುದೇ ಕಾರಣಕ್ಕೂ ಇಂಗ್ಲೀಷನ್ನು ಉಳಿಸ್ಕೊಂಡೇ, ರಾಜ್ಯ ಭಾಷೆಯಾಗಿ ಉಳಿಸ್ಕೊಂಡೇ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಇಡೋಣ ಅನ್ನುವ ಒಂದು ಆಶ್ವಾಸನೆಯನ್ನು ಜನರಿಗೆ ಕೊಡ್ತಾರೆ ಮತ್ತು ಒಂದು ಆಶಾಭಾವನೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಆ ಒಂದು ಹೋರಾಟ ಮತ್ತೊಂದು ದೊಡ್ಡ ಉಗ್ರ ರೀತಿಯಲ್ಲಿ ಅವತ್ತಿಗೆ ಹೋಗೋದಿಲ್ಲ. ಸ್ನೇಹಿತರೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಒಂದು ಅಶ್ಯೂರೆನ್ಸನ್ನು ತಮ್ಮ ಪತ್ರದ ಮೂಲಕ, ಅದು ಎಸ್ಪೆಷಲಿ ದಕ್ಷಿಣ ಭಾರತದ ಜನರಿಗೆ ಕೊಡ್ತಾರೆ. ಅಂದರೆ ಈ ರಾಜ್ಯ ಭಾಷೆ ಹಿಂದಿ ಮಾತ್ರ ಆಗುತ್ತೋ ಅಥವಾ ಅದ್ರ ಜೊತೆಗೆ ಇಂಗ್ಲೀಷ್ ಇರುತ್ತೋ ಅನ್ನೋ ಸಂಬಂಧಪಟ್ಟ ಹಾಗೆ ಅದನ್ನು ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಕೇಂದ್ರ ಸರ್ಕಾರ ಅಲ್ಲ, ಬದಲಿಗೆ ನಿಮ್ಮ ಏನು ಬೇರೆ ಭಾಷೆಗಳನ್ನು ಆಡ್ತಕ್ಕಂತಹ ಜನ, ದಕ್ಷಿಣ ಭಾರತದ ಜನ, ದ್ರಾವಿಡ ಭಾಷೆಗಳನ್ನು ಆಡುವಂಥ ಜನ ಮತ್ತು ಆ ರಾಜ್ಯಗಳು, ಈ ರಾಜ್ಯಗಳ ಅಭಿಪ್ರಾಯದ ಮೇರೆಗೆ ನಾವು ತೀರ್ಮಾನ ತೆಗೆದುಕೊಳ್ತೀವಿ ಅನ್ನೋ ಒಂದು ಖಾತ್ರಿಯನ್ನು ಜವಾಹರ್ಲಾಲ್ ನೆಹರು ಕೊಟ್ಟಿರ್ತಾರೆ. ಹಾಗಾಗಿ ಆ ಕ್ಷಣಕ್ಕೆ ಆ ಒಂದು ಪತ್ರ ಒಂದು ರಿಲೀಫನ್ನು ಕೊಟ್ಟಿರುತ್ತೆ. ಆದರೆ ಇನ್ನು ವಾಸ್ತವದಲ್ಲಿ ಅದು ಹಾಗಾಗೋದಿಲ್ಲ. ಯಾಕಂತೇಳಿದರೆ ಏನು ಅಫಿಷಿಯಲ್ ಲ್ಯಾಂಗ್ವೇಜಸ್ ಬಿಲ್ ಅಂತ ಹೇಳಿ ಒಂದು ಮಂಡಿಸಿರ್ತಾರೆ, ಅದು ನಂತರದಲ್ಲಿ ಕಾಯ್ದೆ ಕೂಡ ಆಗ್ಬಿಡುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಆವಾಗ ಪ್ರಧಾನಮಂತ್ರಿ ಇರ್ತಾರೆ. ಅದು ಕಾಯ್ದೆ ಯಾವಾಗ ಆಯಿತು, ನಿಜವಾದ ಆತಂಕ ಅಲ್ಲಿಂದ ಶುರುವಾಗುತ್ತೆ. ನಮಗೆ ಮೋಸ ಆಗಿದೆ, ದ್ರೋಹ ಆಗಿದೆ. ಜವಾಹರ್ಲಾಲ್ ನೆಹರು ಅವರು ನಮಗೆ ಒಂದು ಇಂತಹ ಅಶ್ಯೂರೆನ್ಸ ಕೊಟ್ಟಿದ್ದರೂ ಕೂಡ ಅದಕ್ಕೆ ಯಾವ ಬೆಲೆಯನ್ನು ಕೊಡ್ದೇನೆ ಇಲ್ಲಿ ನಮ್ಮ ಮೇಲೆ ಹಿಂದಿ ಹೇರಿಕೆಯ ಒಂದು ಏನು ಅಸ್ತ್ರವನ್ನು ನಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ. ಮತ್ತು ಈ ಅಫಿಷಿಯಲ್ ಲ್ಯಾಂಗ್ವೇಜಸ್ ಆ್ಯಕ್ಟ್ ಅಂದರೆ ಅದು ಏನಿಲ್ಲ, 65ರ ನಂತರದಲ್ಲಿ ಇಂಗ್ಲೀಷ್ ಇರೋದಿಲ್ಲ, ಕೇವಲ ಹಿಂದಿ ಇರುತ್ತೆ ರಾಜ್ಯ ಭಾಷೆಯಾಗಿ ಅಂತ ಹೇಳ್ತಕ್ಕಂಥದ್ದು. ಯಾಕೆ ದಕ್ಷಿಣ ಭಾರತದ ಈ ಒಂದು ಹೋರಾಟಗಾರರು ಜೊತೆಗೆ ಇಂಗ್ಲೀಷನ್ನು ಇದು ಮಾಡಬೇಕಂತ ಹೇಳಿದರೆ, ಹೌದು, ಇಂಗ್ಲೀಷ್ ಕೂಡ ಒಂದು ಸಾಮ್ರಾಜ್ಯಶಾಹಿ ಭಾಷೆನೇ ಆಗಿದ್ದಂಥದ್ದು. ನಮ್ಮ ದೇಶದ ಮೇಲೆ ಅದು ಕೂಡ ಒಂದು ಶೋಷಣೆ ದಬ್ಬಾಳಿಕೆಯ ಭಾಗವಾಗಿಯೇ ಹೇರಿದ್ರೂ ಕೂಡ ಇವತ್ತು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಆ ಇಡೀ ದೇಶಕ್ಕೆ ಅಥವಾ ಇಡೀ ಪ್ರಪಂಚಕ್ಕೆ ಒಂದು ಸಂಪರ್ಕ ಭಾಷೆಯಾಗಿ ಕೂಡ ಕೆಲಸ ಮಾಡ್ತಾಯಿದೆ ಇಂಗ್ಲೀಷು. ಹಾಗಾಗಿ ನಮಗೆ ಓಕೆ, ಆ ಥರದ ಒಂದು ನಮಗೆ ಜ್ಞಾನಕ್ಕೋ ಅಥವಾ ಸಂಪರ್ಕಕ್ಕೋ ಒಂದು ಭಾಷೆ ಅಂತ ಇದ್ದರೆ ಅದು ಇಂಗ್ಲೀಷ್ ಆದರೆ ಸಾಕು, ಅದ್ರ ಜೊತೆಗೆ ಹಿಂದಿಯ ಅಗತ್ಯ ಇರೋದಿಲ್ಲ ಅನ್ನೋದು ಎಲ್ಲರ ಒಂದು ಭಾವನೆ ಆಗಿರುತ್ತೆ. ಹಾಗಾಗಿ ನಮ್ಮ ಒಂದು ಯಾವಾಗಲೂ ಕೂಡ ನಿಜವಾದ ಅಭಿವೃದ್ಧಿ ಏಳಿಗೆ ಇಡೀ ಪ್ರಪಂಚದಲ್ಲೇ ಆಗಿರೋಂಥದ್ದು ಅದು ಮಾತೃಭಾಷೆ ಮೂಲಕನೇ. ಇವತ್ತು ದೊಡ್ಡ ದೊಡ್ಡ ಹಂಗೆ ನೋಡಿದ್ರೆ ನಮ್ಮ ಕರ್ನಾಟಕಕ್ಕಿಂತ ಸಣ್ಣ ಭೂಪ್ರದೇಶ ಅಥವಾ ಸಣ್ಣ ಜನಸಂಖ್ಯೆ ಇರ್ತಕ್ಕಂಥ ಯುರೋಪಿನ ದೇಶಗಳು, ನೀವು ಜರ್ಮನಿ ನೋಡಿದ್ರಿ, ಫ್ರಾನ್ಸ್ ನೋಡಿ, ಅಥವಾ ನಾರ್ವೆಯಂತಹ ತುಂಬ ಸಣ್ಣ ದೇಶ, ನಮ್ಮೊಂದು ಒಂದು 2-3 ಜಿಲ್ಲೆ ಸೇರಿದರೆ ಒಂದು ದೇಶ ಆಗುತ್ತೆ ನಾರ್ವೆ ದೇಶ, ಅಥವಾ ಸ್ವೀಡನ್, ಇವು ಯಾವೂ ಕೂಡ ಇಂಗ್ಲೀಷನ್ನು ಮೊರೆ ಹೋಗಿಲ್ಲ. ಜಪಾನ್ ತಗೊಳ್ಳಿ. ಆದರೆ ಅವು ತಮ್ಮ ತಾಯ್ನುಡಿಯನ್ನೇ ಹೆಚ್ಚು ಪ್ರಮೋಟ್ ಮಾಡಿ ಮತ್ತು ಪ್ರತಿಯೊಂದನ್ನು ಕೂಡ ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನು ಕೂಡ ಅದು ತಮ್ಮ ಒಂದು ತಾಯ್ನುಡಿ ತಮ್ಮದೇ ಅಂತ ಭಾಷೆಗಳ ಮೂಲಕ ಏನು ಕಟ್ಕೊಂಡಿರೋ ಒಂದು ಕಾರಣಕ್ಕೆ ಅದು ಕೂಡ ಆ ದೇಶಗಳು ಮುಂದುವರಿಯೋದರಲ್ಲಿ ಒಂದು ದೊಡ್ಡ ಪಾತ್ರವನ್ನು ವಹಿಸಿದೆ. ಆದರೆ ನಾವು ಒಂದು ಚಾರಿತ್ರಿಕವಾಗಿ ಈ ರೀತಿಯಾಗಿ ಬೇರೆಯವರ ದಬ್ಬಾಳಿಕೆಗೆ ಒಳಗಾಗಿರೋ ಕಾರಣಕ್ಕೆ ಇಂಗ್ಲೀಷನ್ನು ಹೇಗೋ ನಾವು ಸಹಿಸ್ಕೋಬೋದು, ಅಥವಾ ನಮ್ಮ ದೇಶದಲ್ಲಿ ನಮಗೆ ಪ್ರತಿಯೊಂದು ಭಾಷೆಗಳು ಕೂಡ ರಾಷ್ಟ್ರ ಭಾಷೆಗಳಾಗಬೇಕು ಅನ್ನೋ ಒಂದು ಗಟ್ಟಿ ಅಭಿಪ್ರಾಯವನ್ನು ಇದು ಹೇಳ್ತಾರೆ. ಆದರೆ ಅಲ್ಲಿಯವರೆಗೆ ನಮ್ಮ ದೇಶದ ಎಷ್ಟು ಭಾಷೆಗಳಿದಾವೋ, ಅಟ್ಲೀಸ್ಟು ನಮ್ಮ ಸಂವಿಧಾನದಲ್ಲಿ ಒಂದು 8ನೇ ಶೆಡ್ಯೂಲ್ ಅಂತಿದೆ. ಆ 8ನೇ ಶೆಡ್ಯೂಲಿಗೆ ಸ್ಟಾರ್ಟಿಂಗಲ್ಲಿ 14 ಭಾಷೆಗಳನ್ನು ಸೇರಿಸಿರ್ತಾರೆ. ಇವತ್ತು 22 ಭಾಷೆಗಳಿದ್ದಾವೆ 2025ರ ಹೊತ್ತಿಗೆ. ಕಳೆದ ಒಂದು 3 ವರ್ಷದಿಂದ 3 ಭಾಷೆಗಳನ್ನು ಕಾಶ್ಮೀರದ ಡೋಗ್ರಿ ಮತ್ತಿತರ ಕೆಲವು ಭಾಷೆಗಳನ್ನು ಸೇರಿಸಿದರು. ಸೊ ಇವತ್ತು ಒಟ್ಟು 22 ಭಾಷೆ ಇದೆ. ಅವತ್ತು ಸಂವಿಧಾನ ಜಾರಿಯಾಗೋ ಸಂದರ್ಭದಲ್ಲಿ 14 ಭಾಷೆ ಇತ್ತು. ಅವತ್ತು ಇವರು ಹೇಳ್ತಾ ಇದ್ದಿದ್ದಷ್ಟೇ, ನೀವು 8ನೇ ಶೆಡ್ಯೂಲ್ನಲ್ಲಿ ಸೇರಿಸಿರುವ 14 ಭಾಷೆಗಳು ಕೂಡ ರಾಷ್ಟ್ರಭಾಷೆಗಳಾಗಬೇಕು, ಕೇವಲ ಹಿಂದಿ ಮಾತ್ರ ಅಲ್ಲ. ಹಾಗಾಗಿ ಅಲ್ಲಿಯವರೆಗೆ ಪ್ರತಿಯೊಂದು ಭಾಷೆ ಕೂಡ ರಾಷ್ಟ್ರಭಾಷೆ ಅಂತ ಆಗೋವರೆಗೆ ನಮಗೆ ಇಂಗ್ಲೀಷ್ ಇರಲಿ, ಇಂಗ್ಲೀಷ್ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿರಲಿ, ಅಥವಾ ನಾವು ನಮ್ಮ ಏನು ರಾಜ್ಯ ಭಾಷೆಯ ಜೊತೆಗೆ ಪ್ರತಿಯೊಂದನ್ನು ಕೂಡ ವ್ಯವಹಾರ ಇರ್ಬೋದು, ಅಥವಾ ಪರೀಕ್ಷೆಗಳಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಪರೀಕ್ಷೆಗಳಿರ್ಬೋದು, UPSC ಇರ್ಬೋದು, ಅಥವಾ ಕೋರ್ಟ್ನ ಕಲಾಪಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಭಾಷೆಯ ಜೊತೆಗೆ ಇಂಗ್ಲೀಷ್ ಒಂದಿರಲಿ ಅನ್ನುವ ಒಂದು ಅಭಿಪ್ರಾಯ ತುಂಬ ಗಟ್ಟಿಯಾಗಿರುತ್ತೆ. ಆದರೆ ಈ ಒಂದು ಆ್ಯಕ್ಟ್, ಅಫಿಷಿಯಲ್ ಲ್ಯಾಂಗ್ವೇಜಸ್ ಆ್ಯಕ್ಟ್, ಇದಕ್ಕೆ ಯಾವುದೇ ಬೆಲೆಯನ್ನು ಕೊಡದೆ ಮತ್ತು ಹಿಂದಿಯನ್ನೇ ಮುಂದುವರಿಸಲಿ ಅನ್ನೋ ಒಂದು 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 ಕಾಯ್ದೆ ಜಾರಿಯಾದ ಕಾರಣಕ್ಕೆ ಮತ್ತೆ ದೊಡ್ಡ ಒಂದು ಚಳವಳಿ ಶುರುವಾಗುತ್ತೆ. ಅದು ಒಂದು ನಿರ್ಣಾಯಕವಾದಂತಹ ಚಳವಳಿ ತಮಿಳುನಾಡಿನ ಇತಿಹಾಸದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲಿ. ಈ ಹೊತ್ತಿಗೆ ತಮಿಳುನಾಡಲ್ಲಿ ಆಗಿರುವ ಬದಲಾವಣೆ ಏನಂತ ಹೇಳಿದರೆ, ಈಗಾಗಲೇ ಭಾಷಾ ಹೋರಾಟದ ಮೂಲಕನೇ, ಅಂದರೆ ಹಿಂದಿ ವಿರುದ್ಧ ಹೋರಾಟ, ಹಿಂದಿ ಹೇರಿಕೆಯ ವಿರುದ್ಧದ ಹೋರಾಟದ ಮೂಲಕವೇ ತನ್ನ ಅಸ್ಮಿತೆಯನ್ನು ಕಂಡುಕೊಂಡಿರ್ತಕ್ಕಂತಹ ದೊಡ್ಡ ಮಟ್ಟದ ಒಂದು ಜನಪ್ರಿಯತೆಯನ್ನು ಗಳಿಸ್ಕೊಂಡಂತಹ DMK ಪಕ್ಷ ಏನಿದೆ, ದ್ರಾವಿಡ ಮುನ್ನೇತ್ರ ಕಳಗಂ, ಈ ಪಕ್ಷ ಮತ್ತು ಅದರ ನಾಯಕರುಗಳು ಅಣ್ಣಾದೊರೈ ಇರ್ಬೋದು ಅಥವಾ ಕರುಣಾನಿಧಿ ಇರ್ಬೋದು, ಇವರೆಲ್ಲ ನಿಧಾನವಾಗಿ ದೊಡ್ಡ ಒಂದು ನಾಯಕರುಗಳಾಗಿ ಇಡೀ ರಾಜ್ಯವನ್ನು ಪ್ರತಿನಿಧಿಸುವಂತಹ, ಇಡೀ ರಾಜ್ಯದ ಜನರ ಆಶೋತ್ತರಗಳನ್ನು ಪ್ರತಿನಿಧಿಸುವಂತಹ ಲೀಡರ್ಗಳಾಗಿ ಬೆಳೀತಾ ಇರ್ತಾರೆ. ಸೊ ಆ ಹೊತ್ತಿಗೆ ತಮಿಳುನಾಡಿನ DMKಯ ಒಂದು ಬೆಂಬಲ, ಜನಬೆಂಬಲ ದೊಡ್ಡ ಮಟ್ಟಕ್ಕೆ ಬೆಳೆದಿರುತ್ತೆ. ಸುಮಾರು 5 ಲಕ್ಷ ಜನ ಅದರ ಸದಸ್ಯರಿರ್ತಾರೆ, 4,500 ಅದರ ಘಟಕಗಳಿರ್ತವೆ. ತಮಿಳುನಾಡಿನ ಬಹುತೇಕ ಹಳ್ಳಿ ಹಳ್ಳಿಗಳಲ್ಲಿ DMKಯ ಘಟಕಗಳಿರ್ತವೆ. ಈ ಮುಂಚೆ Congress ಎಷ್ಟು ಒಂದು ಜನಪ್ರಿಯತೆಯನ್ನು ಹೊಂದಿರುತ್ತೋ ಅದಕ್ಕೆ ಸರಿಸಾಟಿಯಾಗಿ DMK ಕೂಡ ಬೆಳೆದಿರುತ್ತೆ ಅಷ್ಟೊತ್ತಿಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಆ DMKಯ ಲೀಡ್ರುಗಳು ಆ ಹೊತ್ತಿಗೆ ಈ ಹಿಂದೆ ಅಣ್ಣಾದೊರೈ ಅದರ ಒಂದು ಸ್ಥಾಪಕರಾಗಿ ಮತ್ತು ಅದರ ಲೀಡ್ರಾಗಿ ಬಂದಿದ್ದರೆ, ಈ ಹೊತ್ತಿಗಾಗಲೇ ಕರುಣಾನಿಧಿ ಅಂತವರು ಬಹಳ ಜನಪ್ರಿಯ ನಾಯಕರಾಗಿರ್ತಾರೆ ಈ ಒಂದು ಇದರಲ್ಲಿ. ಹಾಗಾಗಿ ಇವರೆಲ್ಲ ಸೇರಿಕೊಂಡು ಈಗ ಒಂದು ನಿರ್ಣಾಯಕವಾದ ಹೋರಾಟಕ್ಕೆ ತಮಿಳು ಜನರನ್ನು, ತಮಿಳುನಾಡಿನ ಜನರನ್ನು ಸಿದ್ಧಗೊಳಿಸ್ತಾರೆ ಅಂತ ಹೇಳ್ಬೋದು. ಈ ಹೊತ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಇವರೊಂದು ಹೋರಾಟವನ್ನು ನಿಧಾನಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಎಲ್ಲ ಕಡೆ ಸಭೆಗಳನ್ನು ನಡೆಸ್ತಾ ನಡೆಸ್ತಾ ಈ ಒಂದು ಅಫಿಷಿಯಲ್ ಲ್ಯಾಂಗ್ವೇಜಸ್ ಆ್ಯಕ್ಟ್ ಏನಿದೆ ಇದರ ಬಗ್ಗೆ ಒಂದು ಪ್ರಬಲವಾದಂಥ ವಿರೋಧವನ್ನು ಎಲ್ಲರೂ ವ್ಯಕ್ತಪಡಿಸ್ತಾ ಇದರ ಒಂದು ಸುದ್ದಿ ಡೆಲ್ಲಿಯ ಪ್ರಧಾನಮಂತ್ರಿಗಳು ಕೂಡ ಹೋಗುತ್ತೆ. ನೈನಿತಾಲಲ್ಲಿ, ಅಂದರೆ ಉತ್ತರಾಖಂಡದ ಉತ್ತರಾಂಚಲ ಏನಿದೆ ಅದರ ನೈನಿತಾಲ್ನಲ್ಲಿ ಅವತ್ತು ಒಂದು ಭಾಷಣ ಮಾಡ್ತಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರೆ, ಈ ರೀತಿಯಾಗಿ ನೀವು ಹೋರಾಟ ಮಾಡ್ತಿರೋದು ಸರಿಯಲ್ಲ, ನೀವು ಹೀಗೆ ಹೀಗೆ ಹೋರಾಟ ಮಾಡ್ಕೊಂಡು ಹೋದರೆ, ಅಂದರೆ ನಮ್ಮ ಸರ್ಕಾರ ಏನು ಜಾರಿಗೊಳಿಸಿದೆ ಈ ಕಾಯ್ದೆಯ ವಿರುದ್ಧವಾಗಿ ನೀವು ಇದೇ ರೀತಿ ಹೋರಾಟ ಮಾಡ್ಕೊಂಡು ಹೋದರೆ ನೀವು ಎಂಥ ತಪ್ಪು ಮಾಡಿದ್ದೀರ ಅಂಥೇಳಿ ನಿಮ್ಗೆ ಅರಿವಾಗುತ್ತೆ ಅನ್ನುವ ಒಂದು ಪರೋಕ್ಷವಾಗಿ ಒಂದು ರೀತಿ ಧಮಕಿಯನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಕ್ತಾರೆ. ಇದು ತಮಿಳುನಾಡಿನ ಜನರನ್ನು ಇನ್ನಷ್ಟು ಕೆರಳಿಸುತ್ತೆ. ಅಂದರೆ ನಮ್ಮ ಅಭಿಪ್ರಾಯಗಳಿಗೆ ಇವರು ಯಾವುದೇ ಬೆಲೆಯನ್ನು ಕೊಡ್ತಾ ಇಲ್ಲ ಅನ್ನೋ ಒಂದು ಸಂದೇಶ ಅಲ್ಲಿ ಹೋಗುತ್ತೆ. ಹಾಗಾಗಿ ಜನ ಮತ್ತಷ್ಟು ಕೆರಳಿ ನಿಲ್ತಾರೆ. ಇಲ್ಲ, ಇದು ನಾವು ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೆ ಈ ಹಿಂದಿಯ ದಾಳಿಯ ವಿರುದ್ಧ ಅಥವಾ ಹಿಂದಿ ಏನೋ ಒಂದು ಸಾಮ್ರಾಜ್ಯಶಾಹಿ ದಾಳಿಯನ್ನು ಇಲ್ಲಿ ನಡೆಸ್ತಾ ಇದೆ, ಇದರ ವಿರುದ್ಧ ನಿರ್ಣಾಯಕವಾದಂತಹ ಹೋರಾಟಕ್ಕೆ ನಾವು ಸಿದ್ಧ ಆಗಬೇಕು ಅನ್ನುವ ಮಾತನ್ನು DMK ಲೀಡ್ರುಗಳು ಕೂಡ ಹೇಳೋಕ್ಕೆ ಶುರು ಮಾಡ್ತಾರೆ. ಆವಾಗ ಮುಂದೆ ನಡೆದಿದ್ದು ಒಂದು ಇತಿಹಾಸ, ಬಹುಶಃ ಯಾರೂ ಕೂಡ ಊಹಿಸಿರೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಒಂದು ಉಗ್ರವಾದಂತಹ ಮತ್ತು ಅಷ್ಟು ತೀವ್ರ ಸ್ವರೂಪವಾದಂತಹ ಚಳವಳಿ, ಹಿಂದಿ ವಿರೋಧಿ ಚಳವಳಿ ತಮಿಳುನಾಡಿನ ನೆಲದಲ್ಲಿ ನಡೆಯುತ್ತೆ. ಬರೀ ತಮಿಳುನಾಡಲ್ಲ, ಅದು ನಂತರದಲ್ಲಿ ಇತರೆ ಕರ್ನಾಟಕ, ಕೇರಳ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ ಎಲ್ಲ ಕಡೆ ವ್ಯಾಪಿಸಿದಂತಹ ಒಂದು ಹೋರಾಟ ಕೇವಲ 2-3 ವರ್ಷಗಳಲ್ಲಿ 1963, 64, 65ರ ಈ ಒಂದು 2-3 ವರ್ಷಗಳಲ್ಲಿ ನಡೆದು ಹೋಗುತ್ತೆ, ಇತಿಹಾಸವನ್ನು ಕ್ರಿಯೇಟ್ ಮಾಡುತ್ತೆ.
ಏನು ತಮಿಳುನಾಡಿನ ಪ್ರತಿ ಊರುಗಳಲ್ಲಿ, ಪ್ರತಿ ನಗರಗಳಲ್ಲಿ, ಪ್ರತಿ ಪಟ್ಟಣಗಳಲ್ಲಿ ಸಭೆಗಳು ನಡೀತವೆ, ಜಾಥೆಗಳು ನಡೀತವೆ ಮತ್ತು ಆ ಮುತ್ತಿಗೆಗಳು ನಡೀತವೆ. ಈ ಸಂದರ್ಭದಲ್ಲಿ ಆ ಕರುಣಾನಿಧಿಯವರು ಬಹಳ ಒಂದು ಭಾವನಾತ್ಮಕವಾದಂತಹ ಭಾಷಣಗಳನ್ನು ಮಾಡ್ತಾರೆ ಆ ತಮಿಳು ಜನರನ್ನು ಉದ್ದೇಶಿಸಿ. ಸೊ ಈ ರೀತಿಯಾಗಿ ನಮ್ಮನ್ನು ಸಂಪೂರ್ಣವಾಗಿ ಹತ್ತಿಕ್ತಕ್ಕಂತಹ ಕೆಲಸವನ್ನು ಇವತ್ತು ಒಕ್ಕೂಟ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾವು ನಿರ್ಣಾಯಕ ಹೋರಾಟ ಮಾಡಲೇಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಏನು ಎಲ್ಲ ಕಡೆ ಹೋರಾಟ ನಡೆಯುವ ಸಂದರ್ಭದಲ್ಲಿ DMK ಇಡೀ ರಾಜ್ಯದ ಜನರ ಅಭಿಪ್ರಾಯಗಳು ಏನಿದೆ, ಏನೇನು ಸಜೆಷನ್, ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾವಿರಾರು ಸಜೆಷನ್ಗಳನ್ನು ತೆಗೆದುಕೊಳ್ತಾರೆ ಆ ಲೀಡ್ರುಗಳು. ಅಲ್ಲಿ ಬಹಳಷ್ಟು ಜನ ವ್ಯಕ್ತಪಡಿಸಿದ ಒಂದು ಸಲಹೆ ಏನಪ್ಪ ಅಂತ ಹೇಳಿದರೆ, ಇವತ್ತು ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು, ಈಗ ಒಕ್ಕೂಟ ಸರ್ಕಾರ ಏನು ಹೇಳ್ತಾ ಇದೆ, ಈಗ ಒಂದು ನಮ್ಮ ಭಾಷೆಗಳ ವಿರುದ್ಧವಾದಂಥ ಒಂದು ಕಾಯ್ದೆ ಈಗ ಜಾರಿ ಮಾಡಿದ್ದಾರೆ, ಒಕ್ಕೂಟ ಸರ್ಕಾರ ಜಾರಿ ಮಾಡಿದೆ, ಅಫಿಷಿಯಲ್ ಲ್ಯಾಂಗ್ವೇಜಸ್ ಆ್ಯಕ್ಟ್ ಇದೆ. ನೆಹರು ಅವರ ಒಂದು ಅಭಿಪ್ರಾಯಕ್ಕೆ ಯಾವುದೇ ಬೆಲೆಯನ್ನು ಕೊಟ್ಟಿಲ್ಲ. ಇದಕ್ಕೆ ಅವರೆಲ್ಲ ಹೇಳುವಂಥದ್ದು, ಇದಕ್ಕೆ ಸಂವಿಧಾನದಲ್ಲೇ ಅವಕಾಶ ಇದೆ, ಸಂವಿಧಾನದ 17ನೇ ಭಾಗದಲ್ಲಿ ಆರ್ಟಿಕಲ್ 343ರಿಂದ ಇದಕ್ಕೆ ಅವಕಾಶ ಕೊಟ್ಟಿದೆ. ಅಂದರೆ 65ನೇ ಇಸ್ವಿ ನಂತರದಲ್ಲಿ ಜನವರಿ 26, 1965ರ ನಂತರದಲ್ಲಿ ಸಂಪೂರ್ಣ ಹಿಂದಿ ರಾಜ್ಯ ಏಕೈಕ ರಾಜ್ಯ ಭಾಷೆ ಆಗಬೇಕು ಅನ್ನೋ ಒಂದು ಅವಕಾಶ ಸಂವಿಧಾನದಲ್ಲೇ ಇರೋದ್ರಿಂದ ಸಂವಿಧಾನದ ಈ ಭಾಗವನ್ನು, ಅಂದರೆ 17ನೇ ಭಾಗವನ್ನು ನಮ್ಮ ಒಕ್ಕೂಟ ತತ್ವಕ್ಕೆ ವಿರುದ್ಧವಾಗಿರುವಂತಹ, ನಮ್ಮ ಭಾಷೆಗಳಿಗೆ ವಿರುದ್ಧವಾಗಿರುವಂತಹ ಈ ಭಾಗವನ್ನು ಸಾರ್ವಜನಿಕವಾಗಿ ಸುಟ್ಟು ಹಾಕಬೇಕು ಅನ್ನುವ ಅಭಿಪ್ರಾಯ ಹಲವು ಕಡೆಗಳಿಂದ ಬರುತ್ತೆ. ಇದನ್ನು ತಮಿಳು ನಾಯಕರು, DMK ನಾಯಕರು ಗಂಭೀರವಾಗಿ ತೆಗೆದುಕೊಳ್ತಾರೆ. ಹೌದು, ನಾವು ಇಂತಹ ಒಂದು ದೊಡ್ಡ ಅದೇನದು ಸರ್ಜಿಕಲ್ ಸ್ಟ್ರೈಕ್ ಅಂತಾರಲ್ಲ, ಆ ರೀತಿಯ ಒಂದು ಸರ್ಜಿಕಲ್ ಸ್ಟ್ರೈಕನ್ನು ಮಾಡಿದರೆ, ಅಲ್ಲ ಅವರು ಆ ಪದವನ್ನು ಬಳಸಿರೋದಿಲ್ಲ, ಆದರೆ ಇಂತಹ ಒಂದು ದೊಡ್ಡ ಮಟ್ಟದ ಒಂದು ಶಾಕ್ ಟ್ರೀಟ್ಮೆಂಟನ್ನು ನಾವು ಕೊಟ್ಟರೆ ಮಾತ್ರ ಈ ಕೇಂದ್ರಕ್ಕೆ ಅರಿವಾಗುವಂಥದ್ದು ಮತ್ತು ಏನಾಗುತ್ತೆ ಈ ದೇಶದಲ್ಲಿ ಅನ್ನೋ ಒಂದು ತಿಳುವಳಿಕೆ ಅಥವಾ ಅರಿವು ಅವರಿಗೆ ಬರುತ್ತೆ. ಹಾಗಾಗಿ ನಾವು ಇದನ್ನೇ ಮಾಡೋಣ. ಸೊ ಹಾಗಾಗಿ ಇದಕ್ಕೆ ಸಮಯ ಕೂಡ ನಿಗದಿ ಆಗುತ್ತೆ. ಸೊ ಸೆಪ್ಟೆಂಬರ್ 15, 1963 ಅಣ್ಣಾದೊರೆಯವರ ಜನ್ಮದಿನ. ಆ ಸಂದರ್ಭದಲ್ಲಿ ಒಂದು ಹಿಂದಿ ವಿರೋಧಿ ಸಪ್ತಾಹ, ಅಂದರೆ 7 ದಿನಗಳ ಇಡೀ ರಾಜ್ಯದಾದ್ಯಂತ ಒಂದು ವ್ಯಾಪಕವಾದ ಪ್ರಚಾರ ಆಂದೋಲನವನ್ನು DMK ನಡೆಸುತ್ತೆ. ಆನಂತರ ಒಂದು ದಿನವನ್ನು ನಿಗದಿ ಮಾಡ್ತಾರೆ, ನವೆಂಬರ್ 17 1963ನೇ ತಾರೀಕು ನಾವು ಸಂವಿಧಾನವನ್ನು ಸುಡುವ ದಿನ ಅಂತ ಘೋಷಣೆ ಮಾಡ್ತಾರೆ. ಅವತ್ತು ಸಂವಿಧಾನ ಅಂದರೆ ಸಂವಿಧಾನದ 17ನೇ ಭಾಗ, ಯಾವ ಭಾಗದಲ್ಲಿ ಭಾಷಾ ಹೇರಿಕೆ, ಹಿಂದಿ ಹೇರಿಕೆಯ ವಿಷಯ ಇದೆಯೋ ಅದನ್ನು ನಾವು ಆ ಭಾಗವನ್ನು ಸಾರ್ವಜನಿಕವಾಗಿ ಎಲ್ಲ ಕಡೆ ಸುಡ್ತೀವಿ ಅನ್ನೋ ಘೋಷಣೆಯನ್ನು ಕೂಡ ಮಾಡ್ತಾರೆ. ಇದಕ್ಕೆ ಇದರ ಬಗ್ಗೆ ಒಂದು ವ್ಯಾಪಕವಾದಂತಹ ಚರ್ಚೆ ಶುರುವಾಗುತ್ತೆ. Congress ನವರು ಇದನ್ನು ನೋಡಿ ನೀವು ಸಂವಿಧಾನ ವಿರೋಧಿಗಳಂತ ಹೇಳಿದರೆ, ಆದರೆ ತಮಿಳುನಾಡಿನ ಅವತ್ತಿನ ಜನರ ಭಾವನೆಯಲ್ಲಿ ಇದನ್ನೇ ಮಾಡಬೇಕು, ಹೀಗೆ ಮಾಡಿದರೆ ಮಾತ್ರ ಇವರಿಗೆ ಬುದ್ಧಿ ಬರುತ್ತೆ, ಸರಿಯಾದ ಪಾಠ ಕಲಿಸೋಕ್ಕೆ ಸಾಧ್ಯ ಅಂಥೇಳಿ ಅದನ್ನು ಒಪ್ಕೊಳ್ತಾರೆ ಒಟ್ಟು. ಆದರೆ ಇದನ್ನು ಸುಮ್ಮನೆ ಯಾರು ಬೇಕೋ ಅವರು ಸುಡೋ ರೀತಿ ಆಗೋದಿಲ್ಲ. ಇದಕ್ಕೋಸ್ಕರ ನಿಗದಿತ ಜಾಗದಲ್ಲಿ ಸಾವಿರಾರು ಜನರನ್ನು ಸೇರಿ ಮತ್ತು ಅದನ್ನು ಬಹಳ ವ್ಯವಸ್ಥಿತವಾಗಿ ಆಯೋಜನೆ ಮಾಡ್ತಾರೆ. ಸುಮಾರು 70 ಕಡೆಗಳಲ್ಲಿ 70 ಜನ ಈ ಸಂವಿಧಾನದ 17ನೇ ಭಾಗವನ್ನು ಸುಡುವ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಅವರು ಆ ಸುಡುವ ಜಾಗದಲ್ಲಿ ಸಾವಿರಾರು ಜನ ಇರ್ತಾರೆ. ಆದರೆ ಅವರು ಆ ಕಾರಣಕ್ಕೋಸ್ಕರ ಅವರ ಮೇಲೆ ಏನು ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ದೌರ್ಜನ್ಯ ನಡೆಸ್ತಾರೆ ಮತ್ತು ಅರೆಸ್ಟ್ ಮಾಡ್ತಾರೆ. ಸಾವಿರಾರು ಜನನನ್ನು ಅರೆಸ್ಟ್ ಮಾಡ್ತಾರೆ ಈ ಒಂದು ಚಳವಳಿಗೋಸ್ಕರ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಆ ಸಂದರ್ಭದಲ್ಲಿ ಸುಮಾರು 1200 ಜನ ಜೈಲು ಸೇರ್ತಾರೆ. ಅಂದರೆ ಈ ಸಂವಿಧಾನ ಸುಡುವ ಒಂದು ಹೋರಾಟದಲ್ಲಿ ಭಾಗಿಯಾದ ಸಂದರ್ಭದಲ್ಲಿ, ಅಂದರೆ ಆ ಸ್ಪಾಟಲ್ಲಿ ಇದ್ದಂಥ 1200 ಜನರನ್ನು Tamilnadu ಸರ್ಕಾರ ಜೈಲಿಗೆ ಹಾಕುತ್ತೆ. ಈಗ 1900 ಇದು ಉದ್ದಕ್ಕೂ ಕೂಡ ನಡೀತಾ ಇರುತ್ತೆ. ಅಂದರೆ ಒಂದೇ ದಿವಸ ನಡೆಯೋದಿಲ್ಲ, ಇದು ತಿಂಗಳುಗಟ್ಟಲೆ ಇಡೀ ತಮಿಳುನಾಡಿನಾದ್ಯಂತಹ ಎಲ್ಲ ಕಡೆಗಳಲ್ಲಿ ಈ ರೀತಿಯ ಒಂದು ಆಂದೋಲನ ಚಳವಳಿ ವ್ಯಾಪಕವಾಗಿ ತೀವ್ರವಾಗಿ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇನ್ನೇನು 1965 ಬಂತು. 65 ಜನವರಿ 26 ಅಂದರೆ ನಾವು ಗಣರಾಜ್ಯ ದಿನ ಏನು ಆಚರಿಸ್ತೀವಿ, ಅವತ್ತಿನ ದಿನ ಈ ಒಂದು ಕಾಯ್ದೆ ಜಾರಿ ಆಗುತ್ತೆ. ಅವತ್ತಿನಿಂದ ಅಫಿಷಿಯಲ್ ಆಗಿ ಭಾರತದಲ್ಲಿ ಹಿಂದಿ ಮಾತ್ರ ರಾಜ್ಯ ಭಾಷೆ ಆಗುತ್ತೆ, ಇಂಗ್ಲೀಷ್ ಸಂಪೂರ್ಣವಾಗಿ ಇಲ್ಲದ ಹಾಗೆ ಆಗುತ್ತೆ. ಸೊ ಹಾಗಾಗಿ ಅವತ್ತಿನ ದಿನವನ್ನು ನಾವು ಕರಾಳ ದಿನವಾಗಿ ಆಚರಿಸಬೇಕು ಅಂಥೇಳಿ DMK ಲೀಡರ್ಗಳು ಕರೆ ಕೊಡ್ತಾರೆ. ಆದರೆ ಈ ಒಂದು ಹೋರಾಟ ಯಾವ ಮಟ್ಟಕ್ಕೆ ಒಂದು ಯಾವ ತೀವ್ರತೆಯನ್ನು ತಲುಪಿರುತ್ತೆ ಅಂತ ಹೇಳಿದರೆ, ನಂತರದಲ್ಲಿ ನಡೆಯುವ ಯಾವ ಘಟನೆ ಕೂಡ, ಯಾವ ಪರಿಸ್ಥಿತಿ, ಯಾವ ರೀತಿಯ ಹೋರಾಟ ಕೂಡ DMK ಲೀಡರ್ಗಳ ಕೈಯಲ್ಲೂ ಕೂಡ ಇರೋದಿಲ್ಲ. ಅವರ ಕೈಯನ್ನು ಮೀರಿ, ಅಂದರೆ ಹಿಂದೆ ಒಂದು ಸರಿ 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಆದಾಗ ಕ್ವಿಟ್ ಇಂಡಿಯಾ ಚಳವಳಿಯನ್ನು Congress ಲೀಡರ್ಗಳು ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿದ ತಕ್ಷಣದಲ್ಲಿ ಬ್ರಿಟಿಷರು ಬಹುತೇಕ ಲೀಡರ್ಗಳನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ಅದು ಯಾವ ರೀತಿಯಲ್ಲಿ ಇಡೀ ದೇಶದಲ್ಲಿ ಒಂದು ಕಾಳ್ಗಿಚ್ಚಿನ ರೀತಿಯಲ್ಲಿ ವ್ಯಾಪಿಸ್ತಾ ಹೋಗುತ್ತೆ, ಅದು ಯಾವ ದೇಶದ ಮೂಲೆ ಮೂಲೆಗಳಲ್ಲಿ ಹೇಗೆ ಬ್ರಿಟಿಷರ ವಿರುದ್ಧವಾಗಿ ಹಿಂಸಾತ್ಮಕ ರೂಪದಲ್ಲಿ ಚಳವಳಿ ಒಂದು ರೂಪವನ್ನು, ಉಗ್ರ ಸ್ವರೂಪವನ್ನು ಪಡೆಯುತ್ತೆ, ಅದೇ ರೀತಿ ಅಕ್ಷರಶಃ ತಮಿಳುನಾಡಲ್ಲೂ ಆಗುತ್ತೆ. ಕರಾಳ ದಿನಾಚರಣೆ ಅಂತ ಘೋಷಣೆ ಮಾಡ್ತಾರೆ, ಆದರೆ ನಂತರದಲ್ಲಿ ಸಂಪೂರ್ಣ ಹೋರಾಟ ಸ್ಪಾಂಟೇನಿಯಸ್ ಆಗುತ್ತೆ. ಯಾರು ಕೂಡ ಇದು ಹೋರಾಟ ಹಿಂಗೆ ನಡಿಬೇಕು ಅಂತ ಹೇಳೋದಕ್ಕೆ ಹೇಳುವುದು ಪರಿಸ್ಥಿತಿ ಕೂಡ ಇರೋದಿಲ್ಲ, ಅದನ್ನು ಜನ ಕೇಳುವ ರೀತಿ ಪರಿಸ್ಥಿತಿ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಉದ್ರೇಕಗೊಂಡಿರ್ತಾರೆ, ಭಾವೋದ್ವೇಗ ಆಗಿರ್ತಾರೆ. ಮತ್ತು ಈ ಒಂದು ಕಾಯ್ದೆ ಅಫಿಷಿಯಲ್ ಲ್ಯಾಂಗ್ವೇಜಸ್ ಆ್ಯಕ್ಟ್ ಇದೆಯಲ್ಲ, ಇದು ನಮ್ಮ ಭಾಷೆಗಳ ಮೇಲೆ ಒಕ್ಕೂಟ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಹಲ್ಲೆ, ಇದು ಮಾರಣಾಂತಿಕ ಹಲ್ಲೆ. ಹಾಗಾಗಿ ಇದನ್ನು ನಾವು ಸೋಲಿಸದೇ ಇದ್ದರೆ ನಮ್ಮ ಅಸ್ತಿತ್ವವೇ ಇಲ್ಲ, ನಮ್ಮ ಭಾಷೆಗಳಿಗೆ ಅಸ್ತಿತ್ವ ಇಲ್ಲ ಅನ್ನೋ ಒಂದು ಅಭಿಪ್ರಾಯ ಅಥವಾ ಒಂದು ತಿಳುವಳಿಕೆ ಜನರಲ್ಲಿ ಗಟ್ಟಿಯಾಗಿದ್ದರಿಂದ ದೊಡ್ಡ ಮಟ್ಟದ ಹೋರಾಟ ಮತ್ತು ಹಿಂಸಾತ್ಮಕವಾಗಿ ನಡೀತಾ ಹೋಗುತ್ತೆ. ಯಾವ ರೀತಿಯ ಹಿಂಸಾತ್ಮಕ ಅಂತ ಹೇಳಿದರೆ, ಹೋಗಿ ಎಲ್ಲೋ ಹೋಗಿ ಬಾಂಬ್ ಎಸೆಯೋದು ಮತ್ತೊಂದು ಆ ಥರ ಅಲ್ಲ. ಬಹಳ ಮುಖ್ಯವಾಗಿ ಜನರು ತಮ್ಮನ್ನೇ ತಾವು, ತಮ್ಮ ಮೈಗೆ ತಾವು ಬೆಂಕಿ ಹಾಕ್ಕೊಂಡು ಸುಟ್ಕೊಳ್ಳೋಂಥದ್ದು. ಇಂತಹ ಒಂದು ಹೋರಾಟ ಅಥವಾ ಆತ್ಮಾಹುತಿ ಅಂತ ಏನು ಹೇಳ್ತೀವಿ, ಮೈಗೆ ಪೆಟ್ರೋಲು ಸೀಮೆಣ್ಣೆ ಹಾಕ್ಕೊಂಡು ಬೆಂಕಿ ಹಾಕ್ಕೊಂಡು ಸಾಯೋದಿದೆಯಲ್ಲ, ಇದು ಅದುವರೆಗೆ ಬೇರೆ ಎಲ್ಲಿ ನಡೆದಿರಲ್ಲ. ವಿಯೆಟ್ನಾಮಲ್ಲಿ ಮಾತ್ರ ಒಬ್ಬ ಬುದ್ಧಿಸ್ಟ್ ಈ ರೀತಿಯಾಗಿ ಒಂದು ಹೋರಾಟವನ್ನು ಅಂದರೆ ಆತ್ಮಾಹುತಿಯನ್ನು ಮಾಡ್ಕೊಂಡಿರ್ತಾರೆ ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಅದುವರೆಗೆ ನಡೆದಿರಲ್ಲ. ನಂತರದಲ್ಲಿ ಮೊದಲನೇ ಸಲ ನಡೆಯುವಂಥದ್ದು ತಮಿಳುನಾಡಲ್ಲಿ, ಅದು ಈ ಒಂದು ಹಿಂದಿ ಹೇರಿಕೆಯ ವಿರುದ್ಧದ ಹೋರಾಟದಲ್ಲಿ. ತಮಿಳುನಾಡಲ್ಲಿ ಮೊದಲು ಒಬ್ಬ ಹುಡುಗ, ಅವನ ಹೆಸರು ಚಿನ್ನಸ್ವಾಮಿ ಅಂತೇಳಿ, 27 ವರ್ಷದ ಹುಡುಗ, ತಿರುಚಿಯವನು. ಇವನು DMK ಸದಸ್ಯ ಕೂಡ ಆಗಿರ್ತಾನೆ. ಜನವರಿ 24, 1964, ಜನವರಿ 24, 1964 ಅಂದರೆ ಜನವರಿ 26ಕ್ಕಿಂತ 2 ದಿವಸದ ಹಿಂದೆ ಅವನು ಸಂಪೂರ್ಣ ತಯಾರಿ, ಅವನು ಎಷ್ಟು ಅದರಲ್ಲಿ ಇನ್ವಾಲ್ವ್ ಆಗಿರ್ತಾನೆ ಆ ಹೋರಾಟದಲ್ಲಿ ಅಂತ ಹೇಳಿದರೆ, ಅವನು ಒಂದು ಪತ್ರವನ್ನು ಕೂಡ ಬರೆದಿರ್ತಾನೆ. ಈ ಒಂದು ಹೋರಾಟಕ್ಕೆ ನಾನು ನನ್ನ ಜೀವನವನ್ನು ಕೊಡ್ತಾಯಿದ್ದೀನಿ ಮತ್ತು ಇದು ಕೊಟ್ಟರೆ ಮಾತ್ರ ಈ ಹೋರಾಟ ನನ್ನ ಇದನ್ನು ಈ ಹೋರಾಟವನ್ನು ಉಳಿಸೋದಕ್ಕೆ ಸಾಧ್ಯ, ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ನಮ್ಮಂಥವರ ಒಂದು ಪ್ರಾಣತ್ಯಾಗ ಇಲ್ಲ ಅಂತೇಳಿದರೆ ಈ ಹೋರಾಟ ನಡೆಯೋಕ್ಕೆ ಅಥವಾ ಯಶಸ್ಸು ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಇದನ್ನು ಕೊಡ್ತಾಯಿದ್ದೀನಿ, ಇದೊಂದು ಎಚ್ಚರಿಕೆ ಆಗಲಿ ಅನ್ನೋ ಪತ್ರವನ್ನು ಕೂಡ ಬರೆದಿರ್ತಾನೆ. ಅವನು ಅಕಸ್ಮಾತ್ ಬೆಂಕಿ ಹಚ್ಕೊಂಡಾಗ ಯಾರಾದರೂ ಬಂದು ಅದನ್ನು ಆರಿಸ್ಬಿಡ್ಬೋದು ಅಂತ ಹೇಳಿ ಅದಕ್ಕೆ ಅವಕಾಶನೇ ಆಗದಿರೋ ರೀತಿಯಲ್ಲಿ ಹಿಂದಿನ ದಿವಸನೇ ರಾತ್ರಿ ಲೀಟ್ರ್ಗಟ್ಟಲೆ ಪೆಟ್ರೋಲನ್ನು ತಗೊಂಡು ಬಂದು ಅವನ ಮೈ ಮೇಲೆ ಬಟ್ಟೆನ 2-3 ಏನು 2-3 ಪದರದ ಬಟ್ಟೆ ಹಾಕ್ಕೊಂಡು, ಅಂದರೆ ಯಾವ ಕಾರಣಕ್ಕೂ ಅಷ್ಟು ಸುಲಭಕ್ಕೆ ಆರಿಸ್ಲಿಕ್ಕೆ ಆಗಬಾರ್ದು, ಆ ರೀತಿಯಲ್ಲಿ ಸಂಪೂರ್ಣ ತಯಾರಿ ಮಾಡಿಕೊಂಡು ಮತ್ತು ಸಂಪೂರ್ಣವಾಗಿ ಅವನು ಮಾನಸಿಕವಾಗಿ ಸಿದ್ಧನಾಗಿ ತನ್ನ ಮೈ ಮೇಲೆ ಬೆಂಕಿ ಹಚ್ಕೋತಾನೆ. ಸೊ ಜನವರಿ 24ಕ್ಕೆ ಅವನು ಒಂದು ಪತ್ರವನ್ನು ಬರೀತಾನೆ. ಜನವರಿ 25ಕ್ಕೆ ಈ ರೀತಿಯ ತನ್ನ ಮೈಗೆ ಬೆಂಕಿ ಹಚ್ಕೊಂಡು ಕೊನೆಯಲ್ಲಿ ಅವನು ಅಷ್ಟು ಬೆಂಕಿಯಲ್ಲಿ ಸುಡ್ತಾ ಇರುವಾಗಲೂ ಕೂಡ, ಬೆಂಕಿಯ ಒಂದು ಜ್ವಾಲೆಗಳು ಉರಿತಾ ಇರುವಾಗ ಕೂಡ ಅವನು ಕಿರುಚೋದಿಲ್ಲ, ಅಳೋದಿಲ್ಲ, ಏನಿಲ್ಲ. ಅವನು ಹೇಳೋದು ಎರಡೇ ಪದ, ಹಿಂದಿಗೆ ಧಿಕ್ಕಾರ, ತಮಿಳಿಗೆ ಜಯವಾಗಲಿ. ಈ ಎರಡೇ ಒಂದು ಏನು ಮಾತುಗಳನ್ನು ಅವನು ಆಡುವಂಥದ್ದು. ಅಂದರೆ ಅಷ್ಟು ದೃಢವಾದಂತಹ ನಿರ್ಧಾರದಿಂದ ಅವನು ಈ ರೀತಿಯ ಒಂದು ಆತ್ಮಾಹುತಿ ಹೋರಾಟವನ್ನು ಮಾಡ್ತಾನೆ. ಇದು ಜನವರಿ 25ನೇ ತಾರೀಕು. ನಂತರ ಜನವರಿ 26ನೇ ತಾರೀಕು ಇನ್ನೊಬ್ಬ ಹುಡುಗ ಶಿವಲಿಂಗಮ್ ಅಂಥೇಳಿ ಅವನು ಕೂಡ ಇದೇ ರೀತಿಯ ಒಂದು ಬೆಂಕಿಗೆ ಹಚ್ಕೊಂಡು ಸಾಯ್ತಾನೆ. ಇದಾದ ನಂತರದಲ್ಲಿ ನೆಕ್ಸ್ಟ್ ಒಂದು ತಿಂಗಳ ಗ್ಯಾಪಲ್ಲಿ ಮತ್ತೆ ವೀರಪ್ಪನನ್ನೋ ಹುಡುಗ ಫೆಬ್ರವರಿ 10ನೇ ತಾರೀಕು ಅವನು ಕೂಡ ಇದೇ ರೀತಿ ಬೆಂಕಿ ಹಚ್ಕೋತಾನೆ. ಆಮೇಲೆ ಮುತ್ತು ಅನ್ನೋ ಹುಡುಗ, ಆಮೇಲೆ ಸಾರಂಗಪಾಣಿ ಅನ್ನೋ ಹುಡುಗ, ಇವನಿಗೆ ಹೆಂಡ್ತಿ ಮಕ್ಕಳು ಕೂಡ ಇರ್ತಾರೆ. ಆದರೂ ಕೂಡ ಅವರು ಹೆಂಡ್ತಿ ಮಕ್ಕಳಿಗೆ ಅವನು ಹೇಳಿ, ಇಲ್ಲ, ಈ ಹೋರಾಟದಲ್ಲಿ ನಾನು ನನ್ನ ಪ್ರಾಣತ್ಯಾಗ ಮಾಡಲೇಬೇಕು, ನಾನು ನನ್ನ ಭಾಷೆಗೋಸ್ಕರ, ನನ್ನ ನಾಡಿಗೋಸ್ಕರ ನಾನು ಈ ಪ್ರಾಣತ್ಯಾಗ ಮಾಡ್ತೀನಿ ಅಂಥೇಳಿ ಕನ್ವಿನ್ಸ್ ಮಾಡುವ ಕೆಲಸವನ್ನು ಕೂಡ ಮಾಡಿಕೊಂಡು ಈ ಒಂದು ಆತ್ಮಾಹುತಿಯ ಕೆಲಸವನ್ನು ಅವನು ಕೂಡ ಮಾಡ್ತಾನೆ. ಅವನು ಈ ರೀತಿ ಆತ್ಮಹತ್ಯೆ ಅಥವಾ ಆತ್ಮಾಹುತಿ ಮಾಡ್ಕೊಳ್ಳೋದು ಮಾರ್ಚ್ 17ನೇ ತಾರೀಕು. ಈ ರೀತಿಯಾಗಿ ಈ ರೀತಿಯ ಒಂದೊಂದೇ ಘಟನೆಗಳು ಒಟ್ಟು 6 ಜನ ಈ ರೀತಿಯಾಗಿ ಆತ್ಮಾಹುತಿ ಮಾಡ್ಕೊಳ್ತಾರೆ. ಆದರೆ ಈ ಒಂದು ಆತ್ಮಾಹುತಿ ತಮಿಳುನಾಡಿನಲ್ಲಿ ಮತ್ತು ಇಡೀ ಭಾರತದಲ್ಲಿ ಒಂದು ರೀತಿಯ ಸಂಚಲನವನ್ನು, ಒಂದು ರೀತಿ ಅಂದರೆ ಜನರನ್ನು ಡಿಸ್ಟರ್ಬ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಇಂಥ ಹೋರಾಟದ ರೂಪವನ್ನು ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಯಾರು ಕೇಳಿರೋದಿಲ್ಲ, ಕಂಡಿರೋದಿಲ್ಲ. ಆದರೆ ಒಂದು ಭಾಷೆಗೋಸ್ಕರ, ಒಂದು ಭಾಷೆ ಉಳಿಬೇಕು ಅನ್ನೋಕ್ಕೋಸ್ಕರ ಈ ರೀತಿಯಾಗಿ ತಮ್ಮನ್ನೇ ತಾವು ಬೆಂಕಿ ಹಾಕಿ ಸುಟ್ಕೊಂಡು ಸಾಯುವಂಥ ಒಂದು ಹೋರಾಟ ದಂಗು ಬಡಿಸ್ಬಿಡುತ್ತೆ ಲೀಡರ್ಗಳನ್ನು, ರಾಜಕೀಯದವರನ್ನು, ಎಲ್ಲರನ್ನೂ ಕೂಡ. ಇದರ ಪರಿಣಾಮವಾಗಿ ಮುಂದೆ ಏನಾಗುತ್ತೆ ಅಂತ ಹೇಳಿದರೆ, ಇಡೀ ತಮಿಳುನಾಡಿನಲ್ಲಿ ಮನೆ ಮನೆಗಳಲ್ಲಿ ಈ ರೀತಿಯ ಒಂದು ಹಿಂದಿಯ ವಿರುದ್ಧದ ಹೋರಾಟ ಅದು ಬಹಳ ತೀವ್ರತೆಯನ್ನು ಪಡ್ಕೊಳ್ಳುತ್ತೆ. ಬಹಳ ವಿಶೇಷವಾಗಿ ಇಡೀ ತಮಿಳುನಾಡಿನ ವಿದ್ಯಾರ್ಥಿಗಳು ಬೀದಿಗಿಳಿಯೋಕ್ಕೆ ಶುರು ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.